ಪ್ರಾಸ್ಟಿಕ್ಯೂಷನ್ ಗೆ ಅನುಮತಿ ಏನಾದ್ರೂ ಕೊಟ್ಟಿದ್ರೆ ಇನ್ನು ಅದಕ್ಕೆ ಮೇಲೆ ಕೋರ್ಟ್ಲಿ ಇರ್ತೇವೆ ಅಲ್ಲಿ ಹೋಗ್ತಾರೆ ಕಾನೂನು ಹೋರಾಟ ಮಾಡ್ತಾರೆ ಅಷ್ಟೇ ರಾಜೀನಾಮಾ ಕೊಡ್ಬೇಕು ಅಂತ ಏನು ಕಾನೂನಲ್ಲಿ ಕೋರ್ಟ್ ಅಲ್ಲಿ ಆಗಿದೆಯಾ ಇಲ್ಲ ಇಲ್ಲ ಅಷ್ಟೇ ರಾಜೀನಾಮೆ ಕೊಡೋ ಪ್ರಶ್ನೆ ಇರೋದಿಲ್ಲ ಆರೋಪ ಆರೋಪ ಸಿದ್ದರಾಮಯ್ಯ ಆರೋಪ ಇದಾಗಿದೆ ಅಂತಲ್ಲ ಅದಕ್ಕಿಂತ ಕೋರ್ಟ್ ಮೇಲೆ ಇದಾರಲ್ಲ ಇನ್ನೊಂದು ಇದೆಯಲ್ಲ ಇನ್ನೊಂದು ಕೋರ್ಟ್ಗೆ ಹೋಗ್ತಾರೆ ಅಲ್ಲಿ ಕಾನೂನು ಹೋರಾಟವನ್ನು ಮಾಡ್ತಾರೆ ಅಂಡರ್ ಇಲ್ಲ ಆ ಥರ ಏನಿಲ್ಲ ಅವ್ರು ಯಾರಾದ್ರು ಹೇಳ್ಕೋಬಹುದು ಅವರು ಬೇರೆಯವ್ರ ಆಪೋಸಿಷನ್ ಅವರು ಆಪೋಸಿಷನ್ ಅವರು ಆಪೋಸಿಷನ್ ಕೆಲಸ ಮಾಡೋದಂತ ಅವ್ರು ಡ್ಯೂಟಿ ಅವ್ರು ಹೇಳೋದು ಅವ್ರು ಹೇಳ್ತಾರೆ ಕಾನೂನು ಹೋರಾಟ ಮಾಡ್ತಾರೆ ಕಾನೂನು ಹೋರಾಟ ಮಾಡ್ತಾರೆ ಇವಾಗ ಸಿಂಗಲ್ ಬೆಂಚಲ್ಲಿ ಆಗಿದೆ ಡಬಲ್ ಬೆಂಚೋಗಿ ಹೋಗ್ತಾರೆ ಸು ಚೀಫ್ ಜಸ್ಟಿಸ್ ಹತ್ರ ಹೋಗ್ತಾರೆ ಸುಪ್ರೀಂ ಕೋರ್ಟ್ ಇದೆ ಸುಪ್ರೀಂ ಕೋರ್ಟ್ ಮೇಲೆ ಹೋಗ್ತಾರೆ ಎಲ್ಲೆಲ್ಲಿ ಏನೇನು ದಾಖಲೆ ಪ್ರೊಡ್ಯೂಸ್ ಮಾಡಬೇಕು ಪ್ರೊಡ್ಯೂಸ್ ಮಾಡ್ತಾರೆ ನ್ಯಾಯ ಸಿಗುವಂತ ಸಂದರ್ಭ ನ್ಯಾಯ ಸಿಗ ಹೊಸ ಸಂಪ್ರದಾಯ ಆರೋಪ ಬಂದ್ರು ರಾಜೀನಾಮೆ ಕೊಡಲ್ಲ ಕೇಜ್ರಿವಾಲ್ ಅವರು ಹೊಸ ಸಂಪ್ರದಾಯಕ್ಕೆ ನಂದಿ ಹಾಡಿದ್ರು ಅದೇ ತರ ಸಿದ್ದರಾಮಯ್ಯ ಇಲ್ಲ ಅದು ಗೊತ್ತಿಲ್ಲ ಸರ್ ನಾನು ಅಲ್ಲಿ ಹೋದ್ರೆ ನೋಡ್ಬಿಟ್ಟು ಗೊತ್ತಾಗುತ್ತೆ ಸರ್ ಗೊತ್ತಿಲ್ಲದೆ ಮಾತಾಡೋದು ತಪ್ಪಾಗುತ್ತೆ ಕೋರ್ಟ್ ವಿಚಾರ ಅಲ್ವಾ ಇದು ಕೋರ್ಟ್ ವಿಚಾರವನ್ನ ನಾವು ಮೇ ಏನ್ ಮಾತಾಡಿದ್ರು ತಪ್ಪಾಗುತ್ತೆ ಮಾತಾಡಬಾರ್ದು ಅದನ್ನ ತಿಳ್ಕೊಳ್ಳ್ದೇನೆ ನಾವು ಮಾತಾಡೋದು ತಪ್ಪಾಗುತ್ತೆ ಹಂಗೂ ನೀವು ಹೇಳಿದ ಪ್ರಕಾರ ವಾಗಾಡರಾಗಿದ್ರೆ ಕಾನೂನು ಹೋರಾಟ ಮಾಡ್ತಾರೆ ಇನ್ನು ಅದಕ್ಕೆ ಮೇಲಿನ ಕೋರ್ಟ್ಗೆ ಹೋಗ್ತಾರೆ ಅಷ್ಟೇ ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುದಿಗ್ ಮುಜುಗರ ಆಗುವಂಥ ಕೆಲಸ ನಾವು ಯಾರು ಸರ್ಕಾರದಲ್ಲಿ ನಾವು ಮಾಡಿಲ್ಲ ಮಾಡೋದು ಇಲ್ಲ ಅಂತ ಕೆಲಸ ಯಾವುದು ಆಗಿಲ್ಲ ಹಾಗೂ ಎಲ್ಲರಿಗೂ ಗೊತ್ತಿರುವಂತ ವಿಚಾರಣೆ ಏನಾಗಿದೆ ಹೆಂಗಾಗಿದೆ ಡಾಕ್ಯುಮೆಂಟೇಷನ್ ಗೊತ್ತು ಯಾವ ಹಂತದಲ್ಲಿ ಏನಾಗಿರುತ್ತೋ ಗೊತ್ತಿರೋ ವಿಚಾರಣೆ ಗೊತ್ತಿಲ್ಲ ಇರೋದೇನು ಇಲ್ಲ ಆದರೂ ಕೋರ್ಟ್ ಆದೇಶಕ್ಕೆ ನಾವು ತಲೆ ಬಾಗಬೇಕಾದ್ರೆ ಕೋರ್ಟ್ ಆದೇಶ ಕೊಟ್ಟಿದ್ ನಮ್ಮ ಸಿದ್ದರಾಮಣ್ಣ ಅವ್ರದ್ದು ಎಲ್ಲಾದ್ರೂ ಒಂದು ಸಿಗ್ನೇಚರ್ ಇದೆಯಾ ಸಿದ್ದರಾಮಣ್ಣ ಅವ್ರ ಸೈಟ್ಗೆ ಏನಾದ್ರು ಬಂದಿದೆಯಾ ಸಿದ್ದರಾಮಣ್ಣ ಅವ್ರಿಗೆ ಏನಾದ್ರು ಅವ್ರು ಹೇಳಿ ಮಾಡ್ಸಿದ್ದಾರೆ ಅಧಿಕಾರಿ ಅವಧಿಯಲ್ಲಿ ಏನಾದ್ರು ಆಗಿದೆಯಾ ನೀವೇ ಹೇಳಬೇಕು ಅವ್ರ ಅಧಿಕಾರಿ ಅವಧಿಯಲ್ಲಿ ಆಗಿರೋದಲ್ಲ ಅವರು ಸಿಗ್ನೇಚರ್ ಮಾಡಿದ್ರಲ್ಲ ಅವರು ಅಪ್ರೂವಲ್ ಮಾಡಿರೋದಲ್ಲ ಅವರ ಅಧಿಕಾರಿ ಅವಧಿಯಲ್ಲಿ ಇದ್ದಾಗ ರಿಜೆಕ್ಟ್ ಮಾಡಿರುವಂಥದ್ದು ನನ್ನ ನನ್ನ ಅಧಿಕಾರದಲ್ಲಿ ನಾನು ಮಾಡಲ್ಲ ಅಂತ ರಿಜೆಕ್ಟ್ ಮಾಡಿರುವಂಥ ಕೆಲಸವನ್ನು ಇವರೇ ಬೇಕು ಅಂತ ಮಾಡಿ ತಿರ್ಗಿ ಅದ್ರ ಮೇಲೆ ಈ ತರ ಮಾಡೋದು ಇದು ಒಳ್ಳೇದಲ್ಲ ಸಿದ್ದರಾಮಣ್ಣ ಅವರು ಯಾವತ್ತಿದ್ರು ಅವರು ಒಂದು ಕಪ್ಪು ಚುಕ್ಕೆ ಇಲ್ಲದೆ ತೆರೆದ ಪುಸ್ತಕ ಥರ ಇರುವಂಥವರು ಸಿದ್ದರಾಮಣ್ಣ ಅವರು ನಾವು ಅವ್ರ ಜೊತೆ ಐದು ವರ್ಷಗಳ ಕಾಲ ಕೆಲಸ ಮಾಡಿದ್ವಿ ಹದಿಮೂರಿಂದ ಹದಿನೆಂಟುವರೆಗೂ ನಾವೆಲ್ಲ ಜೊತೆಲಿ ಅವ್ರು ಯಾವ ರೀತಿಯಲ್ಲಿ ಅಭಿವೃದ್ಧಿ ಮನುಷ್ಯ ಇರುವಂತ ಮನುಷ್ಯ ಅಂತ ಹೇಳಿದ್ರೆ ನಾವು ಹೇಳ್ಕೊಳ್ಳೋಕೆ ಆಗೋದಿಲ್ಲ ಅಂತ ಅಭಿವೃದ್ಧಿಗೆ ಇರುವಂತ ಮನುಷ್ಯ ಆ ಮನುಷ್ಯನಿಗೆ ಅವ್ರ ಮಿಸ್ಸಸ್ಗೇನೋ ಸೈಟ್ ಕೊಟ್ಟಿದ್ದಕ್ಕೆ ಈವ್ರ ಬೆಲೆ ಪ್ಲಾಸ್ಟಿಕ್ ಅದೇ ನಮ್ಗೆ ಅರ್ಥನೇ ಆಗಿಲ್ಲ ಅದ್ ಹೆಂಗೆ ಅಂತ ಗೊತ್ತಿಲ್ಲ ಆಗಿದ್ರ ಬಗ್ಗೆ ನಮಗೆ ಇನ್ನ ಇವಾಗ ಹೋಗ್ತೀವಿ ನಾವು ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಮುಳುಗಾಗಲು ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿದ್ರು ಅಂತ ಅದಕ್ಕೆ ಇವಾಗ ನೋಡಿ ಸರ್ ಇವಾಗ ನಿಮ್ ಜೋಬಲ್ಲಿ ನಾನು ಪೆನ್ ಎತ್ಕೊಂಡಿದ್ದೀನಿ ಅದೆಲ್ಲರಿಗೂ ಗೊತ್ತಿದೆ ನೀವು ನೋಡಿದೀರಾ ನಾನ್ ಕರೆ ಯಡಿಯೂರಪ್ಪನವ್ರ ಮೇಲೆ ಆ ತರ ಆರೋಪ ಬಂದಿತ್ತು ಅವಾಗ ಅದರಿಂದ ತನಿಖೆ ಆಗಿತ್ತು ತನಿಖೆ ಆಗಿ ಪ್ರೂವ್ ಮಾಡಿದ್ರು ಆಗಿತ್ತು ಇವಾಗ ಏನ್ ತನಿಖೆ ಆಗಿದ್ಯಾ ಪ್ರೂವ್ ಆಗಿದ್ಯಾ ಬೆಂಬಲ ಯಾರು ಅವ್ರ ಪರವಾಗಿ ಬೆಂಬಲ ಇವ್ರ ಪರವಾಗಿ ಬೆಂಬಲ ಅನ್ನೋದೇನು ಇಲ್ಲ ಯಾರು